ಚೆನ್ನಾಗಲ್ಲಿ. ಸಮ.
Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದು ಶುಕ್ರವಾರ ನೈಟ್ ಇದೆಯಲ್ವ, ಅವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವತ್ತು ಮಧ್ಯಾಹ್ನ ಬಿರಿಯಾನಿ ಮಾಡಿದ್ದೆ, ಅದೇ ಬಿರಿಯಾನಿ ಇತ್ತು ನೈಟಿಗೆ. ಸೊ ಇವತ್ತು ರಾತ್ರಿಗೆ ಇದನ್ನೇ ಅಡ್ಜಸ್ಟ್ ಮಾಡೋಣ ಅಂತೇಳಿ ಇದನ್ನೇ ಮಾಡ್ತಾ ಇದ್ದೀನಿ. ಹಾಗೆಯೇ ಬರುವಾಗ ಕಲ್ಲಂಗಡಿ ಹಣ್ಣು ತಗೊಬಂದಿದ್ದೆ. ಅದೇ ಮಕ್ಕಳಿಗೆ ಆ್ಯನ್ಯುವಲ್ ಡೇಗೆ ಕೆಲವೊಂದು ಐಟಮ್ಸ್ಗಳು ಬೇಕಿತ್ತಲ್ವ, ಹೇರ್ ಬ್ಯಾಂಡ್, ಬ್ಯಾಂಗಲ್ಸ್ ಎಲ್ಲ ಬೇಕಿತ್ತು. ಅದನ್ನು ತಗೊಬರೋದಕ್ಕೆ ಅಂತೇಳಿ ಹೋದಾಗ ಅಲ್ಲಿ ಕಲ್ಲಂಗಡಿ ಹಣ್ಣು ತಗೊಬಂದಿದ್ದೆ. ಚೆನ್ನಾಗಿರುತ್ತೋ ಇಲ್ವೋ ಅಂತೇಳಿ ಅಂದ್ಕೊಂಡೆ, ಬಟ್ ಚೆನ್ನಾಗಿತ್ತು. ರೆಡ್ ರೆಡ್ ಆಗಿತ್ತು, ಒಳ್ಳೆ ಕಲರೂ ಇತ್ತು, ಹಾಗೆಯೇ ಒಳ್ಳೆ ಸ್ವೀಟೂ ಇತ್ತು. ನೈಟ್ ಅದನ್ನೇ ಜ್ಯೂಸ್ ಮಾಡಿ ಬಿರಿಯಾನಿ ಮಾಡಿ ಅದನ್ನೇ ಅಡ್ಜಸ್ಟ್ ಮಾಡಿರೋದು. ರಾತ್ರಿಗೇನು ಸ್ಪೆಷಲಾಗಿ ಮಾಡಲಿಕ್ಕೆ ಹೋಗಿಲ್ಲ ನಾನು. ಹಾಗೆಯೇ ಆ್ಯನ್ಯುವಲ್ ಡೇ ಇದೆಯಲ್ವ, ಹಾಗಾಗಿ ನನ್ನ ಚಿಕ್ಕ ಮಗಳಿಗೆ ನಾನು ಇಲ್ಲಿ ಮೆಹಂದಿ ಬಿಡಿಸ್ತಾ ಇದ್ದೀನಿ. ನನಗೇನು ಮೆಹಂದಿ ಬಿಡ್ಸೋಕೆ ಅಷ್ಟೇನು ಗೊತ್ತಿಲ್ಲ, ಅಂದರೆ ಫಸ್ಟು ಸ್ವಲ್ಪ ಆದರೂ ಬಿಡಿಸ್ತಾ ಇದ್ದೆ, ಬಟ್ ಇವಾಗಂತೂ ಬರೋದೇ ಇಲ್ಲ. ಅಂದರೆ ಪ್ರಾಪರಾಗಿ ಏನು ಬಿಡಿಸ್ತಾ ಇದ್ದಿಲ್ಲ. ನಮಗೆ ಎಷ್ಟು ಇವಾಗ ಬೇರೆಯವ್ರಿಗೆ ಕೈ ತೋರಿಸಿ ಬಿಡಿಸೋದಕ್ಕಿಂತ ನಮಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾನು ಬಿಡಿಸ್ತಾ ಇದ್ದೆ. ಬಟ್ ಇವಾಗಂತೂ ನನ್ನ ತಂಗಿ ಇಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಮೆಹಂದಿ, ಹಾಗಾಗಿ ನನಗೆ ಒಂಚೂರು ಬರಲ್ಲ. ಹೇಗೂ ಇವಳಿಗೆ ತಂಗಿ ಇಲ್ವಲ್ಲ ಅಂತೇಳಿ ನಾನೇ ಇಲ್ಲಿ ಅಡ್ಜಸ್ಟ್ ಮಾಡಿ ಇಡ್ತಾ ಇದ್ದೀನಿ ಅವಳಿಗೆ ಮೆಹಂದಿ.
ಚಂದ ಇದೆಯಲ್ಲ? ಚಂದ ಐತಲ್ಲ ಲಿಸಾ? ಆಯ್ತು, ನೀವು ವರ್ನಿಟ್ಟು ಆಕಾಯ್ತು ಸೊಬೆ ಓಕೆ.
ಪರವಾಗಿಲ್ಲ, ಚೆನ್ನಾಗಾಗಿದೆ, ನನ್ನ ಪ್ರಕಾರ ಚೆನ್ನಾಗಾಗಿದೆ ಸಾಕಷ್ಟು ಅಂತೇಳಿ. ಒಂದೇ ಕೈಗಿಟ್ಟಿರೋದು, ಅವಳಿಗೆ ನಿದ್ದೆ ಬರ್ತಾ ಇತ್ತು, ಹಾಗಾಗಿ ಒಂದೇ ಕೈಗಿಟ್ಟಿದ್ದೆ. ಇವಾಗ ಬೆಳಿಗ್ಗೆ ಬೇಗನೆ ಎದ್ದಿದ್ಲು ಅವಳು. ಹಾಗೆಯೇ ನೋಡಿ ಮೆಹಂದಿದ ಕಲರ್ನು ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಕೈಗೆ ಇವಾಗ ಇಡೋಣ, ಬ್ರಷ್ ಎಲ್ಲ ಮಾಡಿದ ನಂತರ ಇಡೋಣ ಅಂತೇಳಿ. ಹಾಗೆಯೇ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ಲು. ಅಂದರೆ ಬೆಳಿಗ್ಗೆನೇ ಮೆಹಂದಿ ಇಟ್ಟೆ ನಾನು ಅವಳಿಗೆ ಇನ್ನೊಂದು ಕೈಗೆ. ಬೇಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಳು. ಅವಳಿಗೆ ಗ್ರೀನ್ ಕಲರ್ ಡ್ರೆಸ್ ಇದು ಥೀಮ್ ಇರೋದು, ಹಾಗಾಗಿ ಗ್ರೀನ್ ಬ್ಯಾಂಗಲ್ಸ್ ಆಮೇಲೆ ಗ್ರೀನ್ ಕಲರ್ ಹೇರ್ ಬ್ಯಾಂಡ್ ತೆಗೆಯೋದಕ್ಕೆ ಹೇಳಿದರು.
ಚೆನ್ನಾಗಂಡಲೇ ಬಳೆ ಡ್ರೆಸ್ಸಿಗೆ ಮ್ಯಾಚ್ ಆವಲ್ಲ, ಡ್ಯಾನ್ಸಿಗೆ ಮಾತ್ರ ಮ್ಯಾಚ್ ಆವು.
ಸೊ ಅದನ್ನು ಇಲ್ಲಿ ಹಾಕಿ ರೆಡಿಯಾಗಿ ನಿಂತಿದ್ದಾಳೆ. ಒಂದು ಕೈದು ಮೆಹಂದಿ ಚೆನ್ನಾಗಿ ಕಲರ್ ಬಂದಿದೆ, ಬಟ್ ಇನ್ನೊಂದು ಕೈದು ಬಂದಿಲ್ಲ, ಯಾಕೆಂದರೆ ಬೆಳಿಗ್ಗೆ ಇಟ್ಟಿರೋದು ಆವಾಗಲೇ ತೆಗೆದಿದ್ನಲ್ಲ, ಹಾಗಾಗಿ. ಕೆಲಸ ಎಲ್ಲ ಆದ ನಂತರ ಬೇಗ ಮಕ್ಕಳಿಗೆ ಇಲ್ಲಿ ಊಟ ಮಾಡಿದ್ದೆ, ಅಂದರೆ ಅಡುಗೆ ಮಾಡಿಟ್ಟಿದ್ದೆ. ಸಿಂಪಲಾಗಿ ಮಾಡಿರೋದು, ದಾಲೂನು ವೈಟ್ ರೈಸ್ ಮಾಡಿದ್ದೆ. ಅದ್ರ ಜೊತೆಗೆ ಬೋಟಿ ಬರುತ್ತಲ್ವ, ಅದನ್ನು ಫ್ರೈ ಮಾಡಿದ್ದೆ. ಮೊಟ್ಟೆ ಇತ್ತಿಲ್ಲ, ಮೊಟ್ಟೆ ಖಾಲಿ ಆಗಿಬಿಟ್ಟಿತ್ತು. ಮತ್ತು ಮಕ್ಕಳನ್ನ ಮಧ್ಯಾಹ್ನ ಹೊತ್ತಲ್ಲಿ ಅಂಗಡಿ ಕಳಿಸ್ಬೇಕಲ್ವ ಅಂತೇಳಿ ಆ ಬೋಟಿನ ಫ್ರೈ ಮಾಡಿ ದಾಲ್ ಜೊತೆಗೆ ಕೊಟ್ಟೆ.
ಅವ್ರನ್ನೂ ರೆಡಿ ಮಾಡಿಸ್ಬೇಕಾಗಿತ್ತು. ದೊಡ್ಡೋಳಿಗೆ ತಲೆ ಎಲ್ಲ ನಾವೇ ಕಟ್ಟಿ ಕರ್ಕೊಂಡು ಹೋಗಬೇಕಾಗಿತ್ತು. ಇವಳಿಗೊಂದು ಸಿಂಗಲ್ ಪೋನಿಟೇಲ್ ಹಾಕೋದಕ್ಕಿದ್ದಿದ್ದು, ಬಟ್ ಅವಳಿಗೆ ಒಂದು ಪಿಕ್ಚರ್ ತೋರಿಸಿದ್ರು ಈ ಥರ ತಲೆ ಕಟ್ಟಬೇಕು ಅಂತೇಳಿ. ಸೊ ನನಗೆ ಅದೆಲ್ಲ ಅಷ್ಟೊಂದು ಗೊತ್ತಿಲ್ಲ, ಆದ್ರೂ ಹೇಗಾದರೂ ಅಡ್ಜಸ್ಟ್ ಮಾಡಿ ಇವಾಗ ಕಟ್ಟಿದ್ದೀನಿ.
ಎಂದ್ರಿಡಲಿ ಇದು ಬ್ಯಾಗ್ ಮುಡಿ ಗಲೀಜು.
ಇವಾಗೆಲ್ಲ ರೆಡಿ ಆಗಿದ್ದೀನಿ. ಆಟೋಗೆ ಫೋನ್ ಮಾಡಿದ್ದೀವಿ, ಆಟೋ ಬಂದಮೇಲೆ ಹೋಗೋಣ ಅಂತೇಳಿ. ಇಲ್ಲಿ ನೋಡಿ ಇವಳ್ದು ಕಿತಾಪತಿ, ಬ್ಯಾಗ್ ಇದೆಯಲ್ಲ ಅದನ್ನು ಕತ್ತಿಗೆ ಹಾಕಿ ನಿಂತಿದ್ಲು. ಇವಾಗ ಹೋಗ್ತಾ ಇದ್ದೀವಿ, ಆಟೋನೂ ಬಂತು.
ರಿಕ್ಷಾ ಬಂತ.
2 ಗಂಟೆಗೇ ಹೋಗ್ಲಿಕ್ಕೆ ಹೇಳಿದರು, ಯಾಕೆಂದರೆ ಇವ್ರಿಗೆ ಡ್ರೆಸ್ ಎಲ್ಲ ಮಾಡಿ ಮೇಕಪ್ ಎಲ್ಲ ಮಾಡೋದಿರುತ್ತಲ್ವ, ಹಾಗಾಗಿ ಹೋಗಿ ಮಕ್ಕಳನ್ನಲ್ಲಿ ಡ್ರಾಪ್ ಮಾಡಿ ನಾವು ಬರೋದಕ್ಕೆ ಅಂತೇಳಿ.
ಫುಡ್ ಉಂಟು ಉಡೆ ಮನೆ.
ಬಟ್ ಅಲ್ಲಿ ಮಕ್ಕಳನ್ನ ಹಾಗೇನೆ ಬಿಟ್ಟು ಬರೋದಕ್ಕೆ ಚೆನ್ನಾಗಾಗ್ತಾ ಇತ್ತಿಲ್ಲ, ಬೇಜಾರಾಗ್ತಾ ಇತ್ತು. ಯಾಕೆಂದರೆ ಬೇರೆ ಪೇರೆಂಟ್ಸ್ಗಳೆಲ್ಲ ಇದ್ರಲ್ವ, ಹಾಗಾಗಿ ನಾನು 2 ಗಂಟೆಗೆ ಹೋದೋಳು ತುಂಬ ಲೇಟಾಗಿಬಿಡ್ತು. ರಾತ್ರಿ 10 ಗಂಟೆ ತನಕ ಅಲ್ಲೇ ಇದ್ದೆ. ಅವ್ರದ್ದು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಲೇಟ್ ಆಯಿತು. 2 ಗಂಟೆಗೆ ಕರ್ಕೊಂಡು ಹೋಗಿರೋ ಮಕ್ಕಳಿಗೆ 5 o'clock ಆಗಿತ್ತು ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗುವಾಗ.
ಸಮಾಕ್ರ ತಲೆ ಸಮಾಕ್ರೆ ಬ್ಯಾಗ್ತೀರಿ
ಹಾಗೆ ನನ್ನ ದೊಡ್ಡ ಮಗಳಿಗೆ ಡಾನ್ಸ್ ಆಗುವಾಗ 9 o'clock 9:30 ಏನೋ ಆಗಿಬಿಟ್ಟಿತ್ತು.
ತಿರಿ ಸಮಾಕ್ರ.
ತುಂಬ ಲೇಟ್ ಆಗಿಬಿಟ್ಟಿತ್ತು. ಇನ್ನೂ ಲೇಟ್ ಇತ್ತು, ನಾವು ಜಾಸ್ತಿ ಹೊತ್ತು ನಿಂತಿಲ್ಲ, ಬೇಗನೆ ಬಂದುಬಿಟ್ವಿ 10 ಗಂಟೆಗೇನೆ. ಹಾಗೆಯೇ ಅವ್ರಿಗೆ ಇಲ್ಲಿ ಮೊನ್ನೆ ಹೇಳಿದ್ನಲ್ಲ, ಅವರಿಗೆ ಟೋಕನ್ ಕೊಟ್ಟಿದ್ದರು, ಅದರದ್ದು ಸ್ಟಾಲ್ಗಳನ್ನೆಲ್ಲ ಅಲ್ಲಿ ಜೋಡಿಸ್ತಾ ಇದ್ರು, ಎಲ್ಲನೂ ರೆಡಿ ಮಾಡಿ ಇಡ್ತಾಯಿದ್ರು. ಹಾಗೆಯೇ ಇಲ್ಲಿ ಮಕ್ಕಳೆಲ್ಲ ರೆಡಿ ಆಗ್ತಾ ಇದ್ದಾರೆ, ಎಲ್ಲರೂ ಎಲ್ಲ ಮಕ್ಕಳು ರೆಡಿ ಆಗ್ತಾ ಇದ್ದಾರೆ ನೋಡಿ.
ಉಂಟಲ್ಲ.
ಇದು ನಂದು UKG ಮಗಳಿದ್ದಾಳಲ್ವ, ಅವಳದು ಕ್ಲಾಸ್ ಇದು. ಇದು UKG B ಅವ್ರದ್ದು, UKG ಅವ್ರದ್ದು. ಅವ್ರಿಗೆ ಬ್ಲೂ ಕಲರು, ಇವ್ರಿಗೆ ಗ್ರೀನ್ ಕಲರ್. ತುಂಬಾ ಖುಷಿಯಾಗುತ್ತೆ ಮಕ್ಕಳನ್ನ ಈ ಥರ ಬಟ್ಟೆ ಎಲ್ಲ ಹಾಕಿ ನೋಡೋದಕ್ಕೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ಎಲ್ಲ ಮಕ್ಕಳು. ಹಾಗೆಯೇ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಇನ್ನು. ಅಂದರೆ ನಾವು ಬೇಗ ಹೋಗಿರೋದಲ್ವ 2 ಗಂಟೆಗೆ, ಹಾಗಾಗಿ ಅಲ್ಲಿ ಎಲ್ಲ ಸ್ಟೇಜ್, ಲೈಟಿಂಗ್ಸ್, ಮೈಕ್, ಮ್ಯೂಸಿಕ್ ಇದೆಲ್ಲನೂ ರೆಡಿ ಮಾಡ್ತಾ ಇದ್ರು ಅಷ್ಟೊತ್ತಿಗೆ. 4 ಗಂಟೆ ಆಗುವಾಗ ರೆಡಿ ಆಗಬೇಕು ಅಂತೇಳಿ. ಹಾಗೆಯೇ ಇಲ್ಲಿ ಎಲ್ಲ ಮಕ್ಕಳಿಗೆ ಬಟ್ಟೆ ಸಿಕ್ಕಿದೆ.
ನಿಕ್ಕಗೆ ಡ್ರೆಸ್ ಎಂದೋನು
ನನ್ನ ದೊಡ್ಡ ಮಗಳಿಗೆ ಬಟ್ಟೆ ಸೈಜ್ ಅಷ್ಟೊಂದು ಸಿಕ್ಕಿದ್ದಿಲ್ಲ ನೋಡಿ, ಇಲ್ಲಿದ್ದಾಳೆ, ಅವಳಿಗೆ ಸೈಜ್ ಸಿಕ್ಕಿಲ್ಲ.
ಬೆಲ್ಲೆ ಸೈಜ್
ಹಾಗಾಗಿ ಲಾಸ್ಟಿಗೆ ತಗೊಬರ್ತೀನಿ ಅಂತ ಹೇಳಿದರು. ರಾತ್ರಿ 8 ಗಂಟೆ ಆಗಿಬಿಟ್ಟಿತ್ತು ಅವಳು ಬಟ್ಟೆ ಬರುವಾಗ. ಆದ್ರೂ ಅದು ಕರೆಕ್ಟ್ ಆಗಿಲ್ಲ ಅವಳಿಗೆ ಬಟ್ಟೆ. ಅದಕ್ಕೆ ಪಾಪ ತುಂಬಾ ಬೇಜಾರಾಗ್ಬಿಟ್ಟು ಹೇಳ್ತಾ ಇದ್ಲು. ಲಾಸ್ಟ್ ಇಯರೂ ಅವಳಿಗೆ ಅದೇ ಥರ ಆಗಿರೋದು ಆ್ಯನ್ಯುವಲ್ ಡೇಗೆ, ಈ ವರ್ಷವೂ ಅದೇ ಥರ ಆಗಿರೋದು. ಹಾಗಾಗಿ ಹೇಳ್ತಾ ಇದ್ಲು, ನಾನಿನ್ನು ಡಾನ್ಸಿಗೇ ಸೇರಲ್ಲ ಅಂತೇಳಿ, ನನಗೆ ಬಟ್ಟೆ ಕರೆಕ್ಟಾಗಿ ಸಿಗಲ್ಲ, ಹಾಗಾಗಿ ನಾನಿನ್ನು ಡಾನ್ಸಿಗೆ ಸೇರಲ್ಲ ಅಂತ ಹೇಳ್ತಾ ಇದ್ಲು, ಬೇಜಾರಾಗಿದ್ಲು. ಇದು ನನ್ನ ಮಗಳಿದ್ದಾಳಲ್ವ ದೊಡ್ಡ ಮಗಳು, ಅವಳದು ಕ್ಲಾಸ್ ಇದು. ಹುಡುಗರು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು.
Parents, guardians, and our well-wishers on behalf of the management, teachers, the staff members, and the students on this beautiful 2025-26 annual day celebration.
ಅವ್ರು ಆಟ ಆಡೋದು ನೋಡುವಾಗಲೇ ತುಂಬಾ ಭಯ ಆಗ್ತಾಯಿತ್ತು ಫ್ರೆಂಡ್ಸ್. ಯಾಕೆಂದರೆ ಆ ಜಾಗದಲ್ಲಿ ಆ ಬೆಂಚ್ಗಳು, ಡೆಸ್ಕ್ಗಳೆಲ್ಲ ಇಟ್ಟಿರ್ತಾರಲ್ವ, ಆ ಜಾಗದಲ್ಲಿ ಯಾವ ಥರ ಓಡ್ತಾರೆ ಅಂದರೆ ಬಿದ್ದರೆ ಕೈಕಾಲೇ ಮುರಿದೋಗ್ಬೋದೇನೋ ಆ ಥರ ಓಡ್ತಾರೆ.
It is not just a program.
ತುಂಬಾ ಭಯ ಆಗುತ್ತೆ ಆ ಮಕ್ಕಳು ಅಲ್ಲಿ ಓಡೋದೆಲ್ಲ ನೋಡುವಾಗ. ಹಾಗೆಯೇ ಇವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾ ಇದೆ. ಸ್ಟಾರ್ಟಿಂಗಲ್ಲೇ ಏನು ಸ್ಪೀಚ್ ಅದ್ಯಾವುದೂ ಇತ್ತಿಲ್ಲ. ಸ್ಟಾರ್ಟಿಂಗಲ್ಲೇ LKG UKG ಮಕ್ಕಳಿಗೆಲ್ಲ ಡ್ಯಾನ್ಸ್ ಮಾಡಿಸಿದ್ರು. ಇವಾಗ ಸ್ಟಾರ್ಟಿಂಗಲ್ಲಿ LKG ಮಕ್ಕಳದು ಡ್ಯಾನ್ಸ್ ಆಗ್ತಾ ಇದೆ.
ಇವಾಗ ನಾನು ಅಂದರೆ ಮ್ಯೂಸಿಕ್ ಇದೆ ಇದರಲ್ಲಿ, ಕಾಪಿರೈಟ್ ಬಂದರೆ ರಿಮೂವ್ ಮಾಡೋಣ ಅಂತೇಳಿ ಮ್ಯೂಸಿಕನ್ನು. ತುಂಬಾ ಖುಷಿಯಾಗುತ್ತೆ ಮಕ್ಕಳು ಡ್ಯಾನ್ಸ್ ಮಾಡೋದು ನೋಡಿದರೆ. ಡ್ಯಾನ್ಸ್ ಮಾಡೋದಕ್ಕೆ ಬರಲ್ಲ ಆದ್ರೂ ಆ ಬಟ್ಟೆಗಳು ಹಾಕಿ ಆ ಮೇಕಪ್ಗಳನ್ನು ಮಾಡಿ ಒಬ್ಬರು ಮುಖ ಒಬ್ಬರು ನೋಡಿಕೊಂಡು ಮಾಡ್ತಾರಲ್ವ ಡ್ಯಾನ್ಸ್, ಅದು ನೋಡೋದಕ್ಕೇ ಒಂಥರ ಖುಷಿ. ಚಿಕ್ಕ ಮಕ್ಕಳ ಡ್ಯಾನ್ಸ್ ನೋಡೋದಕ್ಕೇ ತುಂಬ ಜನ ಜಾಸ್ತಿಯಾಗಿ ಬರೋದು, ತುಂಬಾ ಖುಷಿಯಾಗುತ್ತೆ. ಡ್ಯಾನ್ಸ್ ಬರಲ್ಲ ಒಬ್ಬರು, ಅವರಿಗೆ ಯಾವುದಾದ್ರೂ ಒಂದು ಸ್ಟೆಪ್ ಮರ್ತೋದ್ರೆ ಇನ್ನೊಂದು ಮಕ್ಕಳದ್ದು ಮುಖ ನೋಡ್ತಾರೆ. ಅದು ನೋಡುವಾಗಲೇ ಒಂಥರ ಏನೋ ಒಂಥರ ಖುಷಿ ಖುಷಿ ಥರ ಆಗ್ಬಿಡುತ್ತೆ, ಏನೋ ಒಂಥರ ಏನೋ ಹೇಳೋಕ್ಕಾಗಲ್ಲ, ಅಷ್ಟೊಂದು ಖುಷಿಯಾಗುತ್ತೆ ಆ ಮಕ್ಕಳದ್ದು ಚಿಕ್ಕ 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 ಮಕ್ಕಳ ಡ್ಯಾನ್ಸ್ ಎಲ್ಲ ನೋಡೋದಕ್ಕೆ. ಹಾಗೆಯೇ ಅವ್ರದ್ದು ಡ್ರೆಸ್ಸಿಂಗ್ ಎಲ್ಲ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಫುಲ್ ಮೇಕಪ್ ಮಾಡಿ ಲಿಪ್ಸ್ಟಿಕ್ ಇದೆಲ್ಲ ಹಾಕಿ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ರು ಮಕ್ಕಳೆಲ್ಲ. ಇವಾಗ ನೋಡಿ ನನ್ನ ಮಗಳದ್ದು ಡ್ಯಾನ್ಸ್, ಈ ಮಧ್ಯದಲ್ಲಿ ನಿಂತಿದ್ದಾಳಲ್ವ ಅವಳು ನನ್ನ ಮಗಳು. ನೋಡಿ ಅವಳದು ಇವಾಗ ಡ್ಯಾನ್ಸ್ ಆಗ್ತಾ ಇದೆ ಅವಳಿಗೆ. ತುಂಬ ದಿವಸದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ಲು ಮನೆಯಲ್ಲಿ, ಕೊನೆಗೆ ಹೇಗೂ ಚೆನ್ನಾಗೇ ಮಾಡಿದಾಳೆ. ಹಾಗೆಯೇ ಅವಳದು ಡ್ಯಾನ್ಸೆಲ್ಲ ಆಯಿತು. ಇವಾಗ ಅವರಿಗೆ ಡ್ಯಾನ್ಸೆಲ್ಲ ಆಗಿ ಬರುವಾಗ ಒಂದೊಂದು ಸ್ನ್ಯಾಕ್ಸ್ ಕೊಟ್ಟು ಆಮೇಲೆ ಜ್ಯೂಸ್ ಕೊಟ್ಟು ಕಳಿಸಿದ್ರು.
ಹಾಗೆಯೇ ಫ್ರೆಂಡ್ಸ್, ನಾವು ಚಿಕ್ಕವರಿದ್ದಾಗ ಸ್ಕೂಲಿಗೆ ಹೋದಾಗ ಇದೇ ಥರ ಆ್ಯನ್ಯುವಲ್ ಡೇ ಎಲ್ಲ ಮಾಡ್ತಾಯಿದ್ರಲ್ವ, ಅವಾಗೆಲ್ಲ ಆವಾಗೂ ತುಂಬಾ ಚೆನ್ನಾಗಾಗುತ್ತೆ.
ಇದೇಡಿ ಹಂಗಾದ ಗಿಟ್ಟು ದಂಡಾರದ ಮೇಲೊಂದು ತಣ್ಣಿ ಅದಲ್ಲ ಮೇಲೆ ಗಿಟ್ಟು ತಂಡಿ ಎಂಟು
ಅದನ್ನು ನೆನೆಸ್ಕೊಂಡ್ರೆ ತುಂಬಾ ಖುಷಿಯಾಗುತ್ತೆ. ಲಾಸ್ಟಿಗೆ ನಾಟಕ ಇಡ್ತಾಯಿದ್ರು, ಡ್ರಾಮಾ ಇದೆಯಲ್ವ ನಾಟಕ, ಅದನ್ನು ಲಾಸ್ಟಿಗೆ ಇಡ್ತಾಯಿದ್ರು. ಆವಾಗ ಆ ಸ್ಕ್ರೀನ್ ಹಾಕೋದು, ಒಬ್ಬರು ಡಾನ್ಸ್ ಆಗಿ ಇನ್ನೊಂದು ಡಾನ್ಸ್ ಆಗುವಾಗ ಸ್ಕ್ರೀನ್ ಹಾಕೋದು, ಇದೆಲ್ಲ ನೆನೆಸ್ಕೊಂಡು ಯಾವುದು ಅಂದರೆ ಅಲ್ಲಿ ಕೂತಿದ್ವಲ್ವ, ಮಕ್ಕಳದ್ದು ಪ್ರೋಗ್ರಾಮ್ ನೋಡ್ತಾ ಇದ್ವಲ್ವ, ಆವಾಗ ಹಳೆ ನೆನಪುಗಳೆಲ್ಲ ನೆನಪಾಗ್ತಾ ಇತ್ತು.
ಏನ್ರ ಜ್ಯೂಸ್ ಒಂದು ಎಡ್ತಿರ್ಲ ನಾನು ಇದು ಇದು ಎಡ್ತರು.
ನನ್ನ ತಂಗಿ ಎಲ್ಲ ಹೇಳ್ತಾ ಇದ್ಲು, ನಾವು ಸ್ಕೂಲಿಗೆ ಹೋಗ್ತಾ ಇದ್ದಾಗ ಅಲ್ಲಿ ಸ್ಕ್ರೀನ್ ಹಾಕ್ತಾಯಿದ್ರು ಅಂತೇಳಿ. ಬಟ್ ಇವಾಗ ಸ್ಕ್ರೀನ್ ಏನಿಲ್ಲ, ಬ್ಯಾಕ್ಗ್ರೌಂಡಿಗೆ ಡಿಸ್ಪ್ಲೇನ ಸೆಟ್ ಮಾಡ್ತಾರೆ. ಆವಾಗೆಲ್ಲ ಒಂದೊಂದು ಸ್ಕ್ರೀನ್ ಹಾಕ್ತಾಯಿದ್ರು, ಒಂದೊಂದು ಡಾನ್ಸಿಗೆ ಒಂದೊಂದು ಥರದ ಸ್ಕ್ರೀನ್ ಹಾಕ್ತಾಯಿದ್ರು. ನಾಟಕಕ್ಕೂ ಅದೇ ಥರ, ನಾಟಕ ಏನಾದರೂ ಆಗೋದಾದರೆ ಹಿಂದ್ಗಡೆಗೆ ಮನೆ ಅಂದರೆ ಮನೆಯದೊಂದು ಸ್ಕ್ರೀನ್ ಹಾಕೋದು, ಗಾರ್ಡನ್ ಅಂದರೆ ಗಾರ್ಡನಿದು ಸ್ಕ್ರೀನ್ ಹಾಕೋದು, ಈ ಥರದೆಲ್ಲ ಹಾಕ್ತಾಯಿದ್ರು. ತುಂಬಾ ನೆನಪಾಗ್ತಾಯಿತ್ತು ಹಳೆ ದಿನಗಳೆಲ್ಲ, ನಾವು ಸ್ಕೂಲಿಗೆ ಹೋಗ್ತಾ ಇದ್ದಾಗ ಯಾವ ಥರ ಎಲ್ಲ ಆ್ಯನ್ಯುವಲ್ ಡೇ ಆಗ್ತಾಯಿತ್ತು ಅಂತೆಲ್ಲ ಹೇಳಿ. ಹಾಗೆಯೇ ಮಕ್ಕಳಿಗೆ ಕರಾಟೆ ಇತ್ತು, ಅದನ್ನು ಸ್ಟೇಜ್ ಪರ್ಫಾರ್ಮೆನ್ಸ್ನ ತೋರಿಸಿದ್ರು ಕರಾಟೆ. ಈ ಸ್ಕೂಲಲ್ಲಿ ಕರಾಟೆ, ಡ್ಯಾನ್ಸ್ ಕ್ಲಾಸ್ ಅದೆಲ್ಲ ಇದೆ. ಸ್ವಿಮ್ಮಿಂಗ್ ಕ್ಲಾಸ್ ಇಲ್ಲ, ಡ್ಯಾನ್ಸ್ ಕ್ಲಾಸ್, ಕರಾಟೆ ಕ್ಲಾಸ್ ಎಲ್ಲ ಇದೆ. ಆಮೇಲೆ ಸ್ಪೋರ್ಟ್ಸ್ ಇದು ಕಬಡ್ಡಿ ಅದೆಲ್ಲ ಆಲ್ಮೋಸ್ಟ್ ಎಲ್ಲ ಸ್ಕೂಲ್ಗಳಲ್ಲೂ ಇರುತ್ತಲ್ವ, ಅದೇ ಥರ ಇಲ್ಲೂ ಇತ್ತು. ಹಾಗೆಯೇ ಇವಾಗ welcome song ಇವಾಗ ಮಾಡ್ತಾ ಇದ್ದಾರೆ, ಭರತನಾಟ್ಯಂ. ತುಂಬಾ ಚೆನ್ನಾಗಿ ಮಾಡಿದರು ಎಲ್ಲ ಮಕ್ಕಳು. ಅದೇ ಥರ ಭರತನಾಟ್ಯ ಇದೆಯಲ್ವ, ತುಂಬಾ ಚೆನ್ನಾಗಿ ಮಾಡಿದರು.
Infrastructure and Development.
ನೋಡೋದಕ್ಕೇ ಖುಷಿ ಆಗ್ತಾಯಿತ್ತು.
Song and Kittur Rani Chennamma Stadium Block with great joy and enthusiasm.
ಯಾರ್ದು ಚೆನ್ನಾಗಿ ಆಗಿಲ್ಲ ಅಂತಲೇ ಹೇಳೋ ಹಾಗಿಲ್ಲ, ಎಲ್ಲರೂ ಚೆನ್ನಾಗೇ ಮಾಡಿದರು.
Teachers entertained the students with songs, drama and dance, which delighted the students and created a cheerful atmosphere.
ಈ LKG UKG ಮಕ್ಕಳಿಗೆ ಬೇಗ ಡಾನ್ಸ್ ಎಲ್ಲ ಮಾಡಿಸಿ ಮುಗಿಸಿದಾರಲ್ವ, ಹಾಗಾಗಿ ಎಲ್ಲ ಮಕ್ಕಳು ಆಟ ಆಡ್ತಾನೆ ಇದ್ರು ಇಲ್ಲಿ. ಆ ಮಧ್ಯದಲ್ಲಿ Walk ಮಾಡೋದಕ್ಕೆ ಪ್ಲೇಸ್ ಇಟ್ಟಿದ್ರಲ್ವ, ಅಂದರೆ ಹೋಗೋದಕ್ಕೆ ಬರೋದಕ್ಕೆಲ್ಲ place ಇಟ್ಟಿದ್ರು.
Parent-Teacher Association. The general body meeting of the Parent-Teacher Association was held on June 21st, 2025 for high
ಆ ಪ್ಲೇಸಲ್ಲಿ ಬರೀ ಮಕ್ಕಳೇ ಇದ್ದಿದ್ದು, ಮಕ್ಕಳೇ ಆಟ ಆಡೋದು, ಓಡೋದು, ಬರೋದು, ಈ ಥರದೆಲ್ಲ ಮಾಡ್ತಾಯಿದ್ರು. ತುಂಬಾ ಖುಷಿ ಆಗ್ತಾಯಿತ್ತು ನೋಡೋದಕ್ಕೂ. ಹಾಗೇನೆ ಇವಾಗ ನನ್ನ ಮಗಳಿಗೆ ಕಲಿಯೋದ್ರಲ್ಲಿ ಫಸ್ಟ್ ಪ್ರೈಸ್, ಕ್ಲಾಸಲ್ಲಿ ಫಸ್ಟ್, ಅದಕ್ಕೂ ಇಲ್ಲಿ ಪ್ರೈಸ್ ಸಿಗ್ತಾ ಇದೆ. ನಾನು ಅಂದ್ಕೊಂಡಿಲ್ಲ ಎಷ್ಟೊಂದು ಧೈರ್ಯದಿಂದ ಸ್ಟೇಜಿಗೆ ಹೋಗ್ತಾಳೆ ಅಂತೇಳಿ. ತುಂಬಾ ಧೈರ್ಯದಿಂದಿದ್ಲು, ಒಂಚೂರು ಹೆದರಿಲ್ಲ. ತುಂಬಾ ರಶ್ ಇತ್ತು. ಅಂದರೆ ಈ ಸ್ಕೂಲಲ್ಲಿ 920 ಸ್ಟೂಡೆಂಟ್ಸ್ ಇದ್ದಾರಂತೆ.
ನಾನ್ ಚಂದ ಹಾಕಿದಾಳು.
ಆ 920 ಸ್ಟೂಡೆಂಟ್ಸ್ ಇದು ಪೇರೆಂಟ್ಸ್ ಎಲ್ಲ ಆಗಿ ಎಷ್ಟು ಜನ ಆಗಿರ್ಬೋದು, ತುಂಬಾ ಜನ ಇದ್ದರು. ಆದ್ರೂ ಒಂಚೂರು ಹೆದರಿಲ್ಲ, ಮಾಷಾ ಅಲ್ಲಾ, ತುಂಬಾ ಖುಷಿ ಆಯಿತು. ಇದೇ ಥರ ಎಲ್ಲ ವರ್ಷವೂ ಹೊಸ ಹೊಸ ಕ್ಲಾಸಿಗೆ ಹೋದಾಗೇ ಕಲಿಯೋದ್ರಲ್ಲಿ ಎಲ್ಲದರಲ್ಲೂ ಫಸ್ಟ್ ಪ್ರೈಸ್ ತೆಗೀಲಿ ಅಂತೇಳಿ ಆ ಲೈನಲ್ಲಿ ನಾನು ಪ್ರೇ ಮಾಡ್ತಾ ಇದ್ದೀನಿ. ಹಾಗೆಯೇ ನಾವು ರಿಟರ್ನ್ ಮನೆಗೆ ಬಂದ್ವಿ, ಜಾಸ್ತಿ ಹೊತ್ತು ಅಲ್ಲಿ ನಿಂತಿಲ್ಲ, ರಿಟರ್ನ್ ಮನೆಗೆ ಬಂದ್ವಿ. ಹಾಗೆಯೇ ಇಲ್ಲಿ ನನ್ನ ಮನೆಯೆಲ್ಲ ಕ್ಲೀನ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮನೆ ಕ್ಲೀನ್ ಮಾಡ್ತಾ ಇದ್ದಾಗ ನನಗೊಂದು ಕವರ್ ಸಿಕ್ತು. ಆ ಕವರಲ್ಲಿ ಈ ಗಿಫ್ಟುಗಳಿತ್ತು ಬರ್ದಿರೋದು. ಇದು ನನ್ನ ಮಗಳದ್ದು ಬರ್ಡೇ ಆಗಿಬಿಟ್ಟಿತ್ತು. ಅಂದರೆ ನಂದು ಮೊದಲು ಯೂಟ್ಯೂಬ್ ಚಾನಲ್ ಇತ್ತಲ್ವ, ಅದರಲ್ಲಿ ನಾನು ಹಾಕಿದ್ದೆ ಬರ್ಡೇ vlog, ಅದರಲ್ಲಿ ಗಿಫ್ಟ್ ತೋರಿಸಿದ್ದಿಲ್ಲ. ಬಟ್ ಇವಾಗ ಕ್ಲೀನ್ ಮಾಡುವಾಗ ನನಗೆ ಸಿಕ್ತು. ಇದು ಮಕ್ಕಳು ಅವ್ರ ಕೈಯಿಂದಾಗಿ ಮಾಡಿರೋದು ನೋಡಿ, ಎಷ್ಟೊಂದು ಕ್ರಿಯೇಟಿವ್ ಆಗಿದ್ದಾರೆ ಅಂಥೇಳಿ ನೋಡಿನೇ ಖುಷಿಯಾಗ್ಬಿಡ್ತು ನನಗೆ. ಅದು ಸಿಕ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ನಾನಿಲ್ಲಿ ವಿಡಿಯೋದಲ್ಲಿ ಹಾಕ್ಕೊಂಡಿದ್ದೀನಿ.
ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಒಂದು ಕ್ಯಾಲೆಂಡರ್ ಮಾಡಿ 8 ನಂಬರಿಗೆ, ಅವಳದು 8 ಡಿಸೆಂಬರ್ 8ಗೆ ಬರ್ಡೇ, ಅದಕ್ಕೆ ಒಂದು ಹಾರ್ಟ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದರು. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ ಯಾವ ಥರ ಮಾಡಿದ್ದಾರೆ ಅಂತೇಳಿ. ಸೊ ನಾನು ಕ್ಲೀನ್ ಮಾಡೋಕ್ಕೆ ಬಿಸಾಕಕ್ಕೆ ಅಂತೇಳಿ ಹೋಗಿದ್ದು, ಬಟ್ ಓಪನ್ ಮಾಡಿ ನೋಡುವಾಗ ಈ ಥರದ್ದೆಲ್ಲ ಇತ್ತಲ್ವ ಅಂತೇಳಿ ಆಮೇಲೆ ಎತ್ತಿಟ್ಟೆ, ಅದನ್ನು ಬಿಸಾಕಿಲ್ಲ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.